ಓಕೆ ಜಿ.
ಹರಿ ಓಂ, ನಮಸ್ತೆ. ನನ್ನ ಹೆಸರು ಮಳವಳ್ಳಿ ಮಂಜುನಾಥ್ ಅಂತ. ಗೋ ಸಂರಕ್ಷಣಾ ಸಮಿತಿಯ ರಾಜ್ಯ ಸಂಚಾಲಕನಾಗಿ ಒಂದು ಸೇವಾ ಕಾರ್ಯವನ್ನು ಮಾಡ್ತಾ ಇದ್ದೀನಿ. ನಮ್ಮ ಇಡೀ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಗೋ ಕಲ್ಯಾಣದ ಜೊತೆಗೆ ಗೋದಾನವನ್ನು ಕೂಡ ಮಾಡ್ತಾ ಇದ್ದೀವಿ. ಸುಮಾರು 25 ಜೋಡಿ ಮಲೆನಾಡು ಗಿಡ್ಡವನ್ನು, ಮಲೆನಾಡು ಗಿಡ್ಡ ಮನೆ ಮನೆಗೆ ಮಲೆನಾಡು ಗಿಡ್ಡ ಅಭಿಯಾನದ ಅಡಿಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಬಿಂಡಿಗನವಿಲೆ ಗ್ರಾಮ, ನಾಗಮಂಗಲ ತಾಲೂಕಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇಡೀ ಗ್ರಾಮಸ್ಥರ ಹಾಗೂ ತಾಲೂಕಿನ ಜನ ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಾವು ಕೂಡ ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಕಾರ್ಯಕ್ರಮಕ್ಕೆ ನಮ್ಮ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಅನೇಕ ಜನ ಗೋಪ್ರೇಮಿಗಳು ಸಹಕಾರವನ್ನು ನೀಡಿದ್ದಾರೆ. ಇಲ್ಲಿ ಯಾವುದೇ ಕೂಡ ಒಂದು ರೂಪಾಯಿನೂ ಕೂಡ ಪಡೆಯದೆ ತಮ್ಮ ಗೋಮಾತೆಯನ್ನು ನಮ್ಮ ಗ್ರಾಮಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಇದೆಲ್ಲ ಒಂದು ಕೂಡ ಪ್ರೋತ್ಸಾಹಕ್ಕೆ ಒಂದು ನಾಂದಿ ಆಗ್ತಾ ಇದೆ. ಅನೇಕ ಗೋಪ್ರೇಮಿಗಳು ನಮ್ಮ ಭಾಗದಲ್ಲಿ ಮಾಡಿ ಕಾರ್ಯವನ್ನು ಅಂತ ಕೇಳ್ಕೊತಾ ಇದ್ರು. ನಮ್ಮ ಇದೇ ಗ್ರಾಮದ ಶಶಿಕುಮಾರ್ ಅವರು ತುಂಬ ಉತ್ಸುಕತೆಯಿಂದ ನಮ್ಮಲ್ಲಿ ಮಾಡೋಣ ಅಂತ ಹೇಳಿದಾಗ ಎಲ್ಲ ಗೋಪ್ರೇಮಿಗಳು ಕೂಡ ಒಪ್ಪಿರ್ತಾರೆ. ಈ ಕಾರ್ಯಕ್ರಮವನ್ನು ನಗರೇಶ್ವರ ದೇವಸ್ಥಾನ ಗ್ರಾಮದಲ್ಲಿ, ಬಿಂಡಿಗನವಿಲೆ ಗ್ರಾಮದಲ್ಲಿ ಮಾಡ್ತಾ ಇದೆ. ತಾವೆಲ್ಲ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಮಾಡಿ ಮಲೆನಾಡು ಗಿಡ್ಡ ತಳಿಯ ಒಂದು ಏನು ಅದು ಮೂತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದು ಅನ್ನುವಂಗೆ ಅದರ ಉಪಯೋಗ ಬಹಳಷ್ಟಿದೆ. ಒಬ್ಬ ವೈದ್ಯ ಮನೇಲಿ ಹೇಗಿದ್ರೆ ಅದು ನಮಗೆ ಯಾವ ರೋಗನೂ ಕೂಡ ಬರಲ್ವೋ, ಅದೇ ರೀತಿ ಮಲೆನಾಡು ಗಿಡ್ಡ ನಮ್ಮ ಮನೇಲಿದ್ದರೆ ಯಾವ ರೋಗನೂ ಕೂಡ ಬರಲ್ಲ. ಅನೇಕ ರೋಗಗಳಿಂದ ನಾವು ವಿಮುಕ್ತರಾಗ್ಬೋದು. ರೋಗ ಬರುವಂಥ ತಡೆಯುವಂಥ ಶಕ್ತಿ ಈ ಮಲೆನಾಡು ಗಿಡ್ಡಕ್ಕಿದೆ. ಇದನ್ನು ನಾವು ಉಳಿಸಿ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಇಡೀ ರಾಜ್ಯವೇ ಈ ಕೆಲಸದಲ್ಲಿ ತೊಡಗಿದೆ. ಅದರಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಮುಂದೆ ಇದೆ ಅಂತ ನಾವು ಹೇಳ್ತಾ, ನಾನು ಎಲ್ಲರೂ ಕೂಡ ಸ್ವಾಗತ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮಲೆನಾಡು ಗಿಡ್ಡ ತಳಿಯನ್ನು ಉಳಿಸಿ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ವಂದೇ ಗೋಮಾತರಂ.